ಎಲ್ರಿಗೂ ನಮಸ್ಕಾರ. ಇವತ್ತು ಮಂಡ್ಯದ ಕೆರಗೋಡಿನಲ್ಲಿ JDS ಮತ್ತು BJP ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಕಾನೂನನ್ನೇ ಉಲ್ಲಂಘನೆ ಮಾಡಿಕೊಂಡು ಇಲ್ಲದೇ ಇರೋರ ಮೇಲೆ ತಪ್ಪನ್ನು ಹೊರಿಸ್ತಾ ಇದ್ದಾರೆ. ಮೂಲತಃವಾಗಿ ಅದು ಸರ್ಕಾರಿ ಜಾಗ, ಅದನ್ನು ಬಸ್ ಸ್ಟ್ಯಾಂಡ್ ಕಟ್ಟಬೇಕು ಅಂತೇಳಿ ನಾನು ನಿರ್ಧರಿಸಿದ್ದೆ. ಕಳೆದ 20 ದಿನಗಳ ಹಿಂದೆ ಆ ಜಾಗಕ್ಕೋಗಿ ನೋಡಿ ಆ ಯುವಕರು, ಜನತಾದಳದ ಯುವಕರು ಬಂದು ಇಲ್ಲೊಂದು ಗಡಗಂಬ ನೆಡ್ತೀವಿ ಅಂತ ಹೇಳಿದ್ರು. ನಾನು ಹೇಳಿದೆ, ಇಲ್ಲಿ 2 ಕೋಟಿ ರೂಪಾಯಲ್ಲಿ ಹೈಟೆಕ್ ಬಸ್ ನಿಲ್ದಾಣನ ಮಾಡೋಣ, ಕೆರಗೋಡು ಜನಕ್ಕೆ ಒಳ್ಳೇದಾಗುತ್ತೆ, 70 ವರ್ಷದಿಂದ ಬಸ್ ಸ್ಟ್ಯಾಂಡ್ ಇಲ್ಲ ಅಂತ ಹೇಳಿದೆ. ಅವರು ಅದಕ್ಕೆ ಹಣ, ನೀವು ಬಸ್ ಸ್ಟ್ಯಾಂಡ್ ಮಾಡಬೇಕಾದ್ರೆ ನಾವು ಗಡಗಂಬನ ದೇವಸ್ಥಾನ ಮುಂದೆ ನಿಲ್ಲಿಸ್ತಾರಲ್ಲ ಗಡಗಂಬ, ಕಿತ್ತಾಕ್ತೀವಿ, ಬೇರೆ ಕಡೆ ಹಾಕ್ತೀವಿ, ಬಟ್ ಆಗಲಿ ಅಂತ ಹೇಳಿದ್ರು. ಆದರೆ ನಾನು ಅವ್ರಿಗೆ ನೇರ ಹೇಳಿದೆ, ಇಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟೋಣ ಅಂತ. ಆಮೇಲೆ ಸರ್ಕಾರಿ ಗ್ರಾಮ ಪಂಚಾಯತಿಗೆ ಒಂದು ಲೆಟ್ರನ್ನು ಕೊಟ್ಟು ನಾವು ರಾಷ್ಟ್ರಧ್ವಜ ಅಥವಾ ರಾಜ್ಯ ಧ್ವಜ ನೆಡ್ತೀವಿ ಅಂತ ಪರ್ಮಿಷನ್ನ ತಗೊಂಡಿದ್ದಾರೆ. ಆದರೆ ರಾತ್ರೋರಾತ್ರಿ ಕೇಸರಿ ಧ್ವಜ ನೆಟ್ಟು ಈಗ ಇಲ್ಲದ ರಾಜಕೀಯವನ್ನು JDS BJPಯವರು ಮಾಡ್ತಾ ಇದ್ದಾರೆ. ನಾನು ಇಷ್ಟೇ ಹೇಳೋದು, JDS BJPಯವರು ನೀವು ರಾಷ್ಟ್ರ ಪ್ರೇಮಿಗಳು, ಭಾರತದ ಧ್ವಜವನ್ನು ಹಾಕಲು ಯಾಕೆ ಬಿಡ್ತಾ ಇಲ್ಲ? ನೀವು ಖಾಸಗಿ ಜಾಗದಲ್ಲಿ ಭಾಗಧ್ವಜವನ್ನು ಅಥವಾ ಕೇಸರಿ ಧ್ವಜವನ್ನು ನೆಡೋದಿದ್ರೆ ನಾನೇ 2 ಲಕ್ಷ ರೂಪಾಯಿಯನ್ನು ಕೊಡ್ತೀನಿ. ಆದರೆ ಅದು ಸರ್ಕಾರಿ ಜಾಗ, ಇದು ದೇಶಕ್ಕೆ ಒಂದು ಕಾನೂನು, ನಿಮಗೆ ಒಂದು ಕಾನೂನು ಆಗಲ್ಲ. ಈ ಮಧ್ಯೆ DSSನವರು ಅಂಬೇಡ್ಕರ್ ಧ್ವಜ ನೆಡ್ತೀವಿ ಅಂತ ಪರ್ಮಿಷನ್ ಕೇಳಿದ್ದಾರೆ. ನಂತರ ರೈತ ಸಂಘದವರು ನಮ್ಮ ಧ್ವಜ ಹಾಕ್ಬೇಕಂತ ಕೇಳಿದ್ದಾರೆ. ಕನಕದಾಸ ಯುವ ಸೇನೆಯವರು ನಮ್ಮ ಧ್ವಜ ಹಾಕ್ಬೇಕು ಅಂತ ಕೇಳಿದ್ದಾರೆ. ಅದರಲ್ಲಿ ಪರ್ಮಿಷನಲ್ಲಿ ರಾಷ್ಟ್ರ ಧ್ವಜ ಹಾಕ್ತೀವಿ ಅಂತ ತಗೊಂಡು ಈಗ ಕೇಸರಿ ಧ್ವಜ ಹಾಕಿ ತಮ್ಮ ಬೇಳೆಯನ್ನು ಬೇಯಿಸ್ಕೊತಿರುವ JDS ಮತ್ತು BJPಯವರು ತಮ್ಮ ಕ್ಷುಲ್ಲಕ ರಾಜಕಾರಣವನ್ನು ಬಿಟ್ಟು ಶಾಂತಿ ನೆಲೆಸಲು ಕಾಪಾಡಬೇಕು ಅಂತ ಕೇಳ್ಕೊತಾರೆ.